ನಿಮ್ಮ ಮತ ಯಾರಿಗೆ? Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾದಂಥ ಮೂಡಿದೆ ಮತದಾರರದ್ದು, ಜೊತೆಗೆ ಅಲ್ಲಿ ಯಾರ್ಯಾರು ಸ್ಪರ್ಧಿಗಳಿದ್ದಾರೆ, ಈ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಪರಿಚಯವನ್ನ ನಾನು ಇವತ್ತು ನಿಮಗೆ ಮಾಡ್ಕೊಡ್ತಾ ಇದ್ದೀನಿ. ಸೊ ನಿಮ್ಮ ಮತ ಯಾರಿಗೆ ಅನ್ನೋದನ್ನ ನೀವು ಡಿಸೈಡ್ ಮಾಡಿ. Bengaluru ಕೇಂದ್ರ ಲೋಕಸಭಾ ಕ್ಷೇತ್ರ ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಕೂಡ ಮೀರಿ ಈಗ ಅಲ್ಲಿ ಫಲಿತಾಂಶ ಬಂದಿದೆ. ಅಂದ್ರೆ ಲಾಸ್ಟ್ ಟೈಮ್ ಈ ಸಲ ಕೂಡ ಅಂಥದ್ದೇ ಒಂದು ಕೌತುಕವನ್ನ Bengaluru ಕೇಂದ್ರ ಕ್ಷೇತ್ರ ಕಾಪಾಡಿಕೊಂಡಿದೆ. bjp ಹಾಲಿ ಸಂಸದ PC Mohan ಈಗ ಮತ್ತೊಮ್ಮೆ ಜಯ ದಾಖಲಿಸೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಇನ್ನು ಕಾಂಗ್ರೆಸ್ Mansoor Ali Khan ಅವರಿಗೆ ಟಿಕೆಟ್ ಕೊಟ್ಟಿದೆ. ಹಾಗಾದ್ರೆ ಈ ಸಲ Bengaluru ಕೇಂದ್ರದ ರಣಕಣ ಹೇಗಿರುತ್ತೆ ಅನ್ನೋ ಮಾಹಿತಿಯನ್ನ ಇವತ್ತು ನಾನು ತಿಳಿಸ್ತೀನಿ. 2008ರ ಕ್ಷೇತ್ರ ಪುನರ್ವಿಂಗಡಣೆಯಲ್ಲಿ Bengaluru ಕೇಂದ್ರ ಲೋಕಸಭಾ ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. Bengaluru ಉತ್ತರ ಹಾಗೆ Bengaluru ದಕ್ಷಿಣ ಕ್ಷೇತ್ರದಿಂದ ಕೆಲವು ಕ್ಷೇತ್ರಗಳನ್ನ ಡಿವೈಡ್ ಮಾಡಿ Bengaluru ಕೇಂದ್ರ ಲೋಕಸಭಾ ಕ್ಷೇತ್ರ ಸೃಷ್ಟಿಯಾಯಿತು. 2009ರ ಮೊದಲ ಚುನಾವಣೆಯಲ್ಲೇ ಕಾಂಗ್ರೆಸ್ನಿಂದ HD Sangliana ವಿರುದ್ಧ ಬಿಜೆಪಿಯ PC Mohan ಅವರು 35,000 ಮತಗಳ ಅಂತರದಿಂದ ಗೆದ್ದಿದ್ರು. ಇನ್ನು 2014 ಹಾಗೆ 2019ರ ಎರಡೂ ಚುನಾವಣೆಯಲ್ಲಿ ಕಾಂಗ್ರೆಸ್ನ ರಿಜ್ವಾನ್ ಅರ್ಷದ್ ವಿರುದ್ಧ PC Mohan ಅವರು ಗೆದ್ದಿದ್ರು. ಇನ್ನು ಈಗ 2024ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗಿಳಿತಾ ಇದ್ದಾರೆ ಹಾಲಿ ಸಂಸದರಾದ PC Mohan ಅವರು. ಇತ್ತ ಕಾಂಗ್ರೆಸ್ ಹೈಕಮಾಂಡ್ ಮುಸ್ಲಿಂ ನಾಯಕ Mansoor Ali Khan ಅವರನ್ನ ಕಣಕ್ಕಿಳಿಸಿದೆ. Bengaluru ಕೇಂದ್ರ ಲೋಕಸಭಾ ಕ್ಷೇತ್ರವನ್ನ ವಶಪಡಿಸಿಕೊಳ್ಳೋದಕ್ಕೆ bjp ಹಾಗೆ ಕಾಂಗ್ರೆಸ್ ಅನೇಕ ತಂತ್ರಗಾರಿಕೆಯನ್ನ ಈಗಾಗಲೇ ಮಾಡ್ತಾ ಇದೆ. Bengaluru ಕೇಂದ್ರ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಈ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿದೆ. ಇದರಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದಾರೆ. ಇನ್ನು 5 ಕಾಂಗ್ರೆಸ್ ಶಾಸಕರ ಪೈಕಿ 4 ಸಿದ್ದರಾಮಯ್ಯನವರ ಸಂಪುಟದ ಸಚಿವರಾಗಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಲೆಯಿಂದ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿದ್ದು, ಅದೇ ಹುಮ್ಮಸ್ಸಿನಲ್ಲಿ ಲೋಕಸಭಾ ಕ್ಷೇತ್ರವನ್ನು ಕೂಡ ಗೆದ್ದುಕೊಳ್ಳೋ ಹುಮ್ಮಸ್ಸಿನಲ್ಲೇ ಕಾಂಗ್ರೆಸ್ ನಾಯಕರಿದ್ದಾರೆ. ಇನ್ನು Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವಜ್ಞ ನಗರ, ಶಿವಾಜಿನಗರ, ಶಾಂತಿನಗರ, ಗಾಂಧಿನಗರ, ಚಾಮರಾಜಪೇಟೆ ಈ 5 ಕ್ಷೇತ್ರಗಳಲ್ಲಿ kJ George, Rizwan Arshad, Harris, Dinesh Gundu Rao ಹಾಗೆ ಜಮೀರ್ ಅಹಮದ್ ಅಂತಹ ಕಾಂಗ್ರೆಸ್ನ ಘಟಾನುಘಟಿ ಶಾಸಕರಿದ್ರೆ, 3 ಕ್ಷೇತ್ರಗಳಾದ CV Raman ನಗರದಲ್ಲಿ ಎಸ್ ರಘು, ರಾಜಾಜಿನಗರದಲ್ಲಿ suresh kumar, ಮಹದೇವಪುರದಲ್ಲಿ ಮಂಜುಳಾ ಲಿಂಬಾವಳಿ ಬಿಜೆಪಿಯ ಶಾಸಕರಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಗೆ ಈ ಕ್ಷೇತ್ರವನ್ನ ಪಡೆಯೋದು ಒಂದ್ ರೀತಿ ಪ್ರತಿಷ್ಠೆಯ ಪ್ರಶ್ನೆ.
ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 5.5 ಲಕ್ಷ ತಮಿಳಿಗರಿದ್ದಾರೆ, 4.5 ಲಕ್ಷ ಮುಸಲ್ಮಾನರಿದ್ದಾರೆ, 2 ಲಕ್ಷ ಕ್ರೈಸ್ತ ಮತದಾರರಿದ್ದಾರೆ. 2019ರ ಚುನಾವಣಾ ಸಮೀಕ್ಷೆ ಪ್ರಕಾರ ಈ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 2,20,04,817. ಇನ್ನು ಚಿಕ್ಕಪೇಟೆ ಹಾಗೆ ಗಾಂಧಿನಗರದಲ್ಲಿ ಗುಜರಾತಿಗಳು ಹಾಗೆ ಮಾರ್ವಾಡಿಗಳ ಸಂಖ್ಯೆ ಕೂಡ ಜಾಸ್ತಿ ಇದೆ. ಶಿವಾಜಿನಗರ, ಚಾಮರಾಜಪೇಟೆಯಲ್ಲಿ ಮುಸಲ್ಮಾನರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಜಾಸ್ತಿ ಇದೆ. ವಿವಿಧ ವ್ಯಾಪಾರವೇ ಇಲ್ಲಿನ ಪ್ರಮುಖ ಆದಾಯದ ಮೂಲ. ಶಿವಾಜಿನಗರ, ಗಾಂಧಿನಗರ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಬಲ್ಲ ಮತದಾರರನ್ನ ಹೊಂದಿರೋ ಕ್ಷೇತ್ರ ಇವು ಅಂತ ಹೇಳಬಹುದು. ಇನ್ನು ಬಿಜೆಪಿಯ ಹಾಲಿ ಸಂಸದ PC Mohan ಕ್ಷೇತ್ರದ ಮೇಲೆ ಸಂಪೂರ್ಣ ಹಿಡಿತವನ್ನ ಇಟ್ಕೊಂಡಿದ್ದಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಮೈತ್ರಿಯಾಗಿತ್ತು. ಹೀಗಾಗಿ ಕಾಂಗ್ರೆಸ್ನ ರಿಜ್ವಾನ್ ಅರ್ಷದ್ ವಿರುದ್ಧ PC Mohan ಜಯಭೇರಿ ಬಾರಿಸಿದ್ರು. Bengaluru ಕೇಂದ್ರ ಕ್ಷೇತ್ರದಲ್ಲಿ ಜೆಡಿಎಸ್ ಕೇವಲ ಆಟಕ್ಕುಂಟು, ಲೆಕ್ಕಕ್ಕಿಲ್ಲ. ಈ ಸಲ ಬಿಜೆಪಿಯ ಜೊತೆಗೆ ಮೈತ್ರಿ ಬೇರೆ ಮಾಡ್ಕೊಂಡಿದ್ರು ಕೂಡ ಅದೇನೋ ಅಷ್ಟರ ಮಟ್ಟಿಗೆ ಇಲ್ಲಿ ಪರಿಣಾಮ ಬೀರೋ ಹಾಗೆ ಕಾಣಿಸ್ತಾ ಇಲ್ಲ. ನಟ ಪ್ರಕಾಶ್ ರೈ ಕಳೆದ ಸಲ ಇದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ಕೂಡ ಮೋದಿ ಅಲೆಯಲ್ಲಿ ಅವರು ಮೂರನೇ ಸ್ಥಾನದಲ್ಲಿದ್ರು. ಇನ್ನು Bengaluru ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿಯಿಂದ PC ಮೋಹನ್ಗೆ ಟಿಕೆಟ್ ಸಿಕ್ಕಿರೋದ್ರಿಂದ ಕಾಂಗ್ರೆಸ್ನಿಂದ ಮನ್ಸೂರ್ ಅಲಿ ಖಾನ್ಗೆ ಟಿಕೆಟ್ ಕೊಡಲಾಗಿದೆ. ಸೊ ಈ ಕ್ಷೇತ್ರದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅನ್ನುವಂತ ನಿಯಮ ಮಾಡಿಕೊಂಡಿರೋ ಕಾಂಗ್ರೆಸ್ ಮುಸ್ಲಿಂ ನಾಯಕರನ್ನೇ ಈ ಸಲ ಕೂಡ ಕಣಕ್ಕಿಳಿಸಿದೆ. ಈ ಬಾರಿಯ ಫಲಿತಾಂಶ ಅತ್ಯಂತ ಕುತೂಹಲಕ್ಕೂ ಕೂಡ ಕಾರಣ ಆಗಬಹುದು. ಇನ್ನು ಈ ಕ್ಷೇತ್ರದಲ್ಲಿ bjp ಭದ್ರವಾದ ಮತ ಬ್ಯಾಂಕ್ ಹೊಂದಿದೆ. ಕಾಂಗ್ರೆಸ್ ಕೂಡ ತನ್ನ ಸಾಂಪ್ರದಾಯಿಕ ಮತಗಳಾದ 4.5 ಲಕ್ಷ ಅಲ್ಪಸಂಖ್ಯಾತರ ಮತಗಳನ್ನ ನೆಚ್ಕೊಂಡಿದೆ. ಜೊತೆಗೆ 5 ಜನ ಕಾಂಗ್ರೆಸ್ ಶಾಸಕರು ಹಾಗೆ ಸಚಿವರಿದ್ದಾರೆ. ಆ ಶಾಸಕರು ಮುಂದೆ ನಿಂತು ಅಭ್ಯರ್ಥಿಯನ್ನ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ Mansoor Ali Khan ಅವರಿಗೆ ಟಿಕೆಟ್ ಕೊಟ್ಟಿದೆ. ಚಿಕ್ಕಪೇಟೆ, ಗಾಂಧಿನಗರ, ಶಿವಾಜಿನಗರದಲ್ಲಿ ಮೂಲಭೂತ ಸೌಕರ್ಯಗಳನ್ನ ನೀಡುವಲ್ಲಿ ವಿಫಲರಾಗಿದ್ದಾರೆ ಅನ್ನೋ ಆರೋಪ PC Mohan ಅವರ ಮೇಲಿದೆ. ಮೋದಿ ಪರ ಅಲೆಯಲ್ಲಿ ಇನ್ನೊಂದ್ಸಲ ಜಯ ದಾಖಲಿಸೋದಕ್ಕೆ PC Mohan ಹುಮ್ಮಸ್ಸಿನಲ್ಲಿದ್ರೆ, ಇತ್ತ ಗ್ಯಾರಂಟಿಗಳನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡಿರೋ ಕಾಂಗ್ರೆಸ್ Bengaluru ಕೇಂದ್ರ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. 2019ರಲ್ಲಿ ಅಭ್ಯರ್ಥಿಗಳು ಪಡೆದಂತ ಮತಗಳು ಎಷ್ಟು ಅನ್ನೋದನ್ನ ನೋಡೋದಾದ್ರೆ PC Mohan ಅವರು 6,01,170 ಮತಗಳನ್ನ ಪಡ್ಕೊಂಡಿದ್ರು. ರಿಜ್ವಾನ್ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಂತಹ ಅಭ್ಯರ್ಥಿಯವರು, ಆಗ ಅವರು ಗಳಿಸಿದ್ದು 5,31,196 ಮತಗಳನ್ನ. ಇನ್ನು ಪ್ರಕಾಶ್ ರಾಜ್ ಇಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿದ್ರು, ಇವರು ಪಡ್ಕೊಂಡಿದ್ದು 2,08,822 ಮತಗಳು. ಇನ್ನು 2014ರಲ್ಲಿ ಅಭ್ಯರ್ಥಿಗಳು ಪಡೆದ ಮತಗಳು ಎಷ್ಟು ಅಂತ ನೋಡೋದಾದ್ರೆ ಆಗ್ಲೂ ಕೂಡ PC Mohan ಅವರೇ ಇದ್ದಿದ್ದು. ಆಗ ಅವರು 5,56,710 ಮತಗಳನ್ನ ಪಡ್ಕೊಂಡಿದ್ರೆ, ರಿಜ್ವಾನ್ 19,476 ಮತ ಪಡ್ಕೊಂಡಿದ್ರು. ಇನ್ನು ಜೆಡಿಎಸ್ನಿಂದ ಕಣಕ್ಕಿಳಿದಿದ್ದ ನಂದಿನಿ ಆಳ್ವಾ 2,00,357 ಮತಗಳನ್ನ ಪಡ್ಕೊಂಡಿದ್ರು. ಈಗ Bengaluru ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ವಿಧಾನಸಭಾ ಕ್ಷೇತ್ರಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಶಿವಾಜಿನಗರ, ಇಲ್ಲಿ ಗೆದ್ದಿರೋದು ರಿಜ್ವಾನ್ ಅರ್ಷದ್ ಕಾಂಗ್ರೆಸ್ನಿಂದ. ಇನ್ನು ಗಾಂಧಿನಗರದಿಂದ ದಿನೇಶ್ ಗುಂಡೂರಾವ್, ಚಾಮರಾಜಪೇಟೆಯಿಂದ Zameer Ahmed Khan, ಶಾಂತಿನಗರದಿಂದ Harris, ರಾಜಾಜಿನಗರದಿಂದ bjpಯ suresh kumar, ಸರ್ವಜ್ಞ ನಗರದಿಂದ ಕಾಂಗ್ರೆಸ್ನ kJ Georg, CV Raman ನಗರದಿಂದ ರಘು, ಮಹದೇವಪುರದಿಂದ ಮಂಜುಳಾ ಲಿಂಬಾವಳಿ. ಸೊ Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದ ಅಡಿಗೆ ಬರುವಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಾಂಗ್ರೆಸ್ನ ಶಾಸಕರಿದ್ದಾರೆ, ಸಚಿವರು ಕೂಡ ಇದ್ದಾರೆ. ಸೊ ಇವರ ಪ್ರಭಾವದಿಂದ ಈ ಸಲ PC Mohan ಅವರಿಗೆ ಸೋಲಾಗಬಹುದಾ, ಅಥವಾ ಅದೆಲ್ಲವನ್ನೂ ಕೂಡ ಮೀರಿ PC Mohan ಅವರು ಮತ್ತೆ ಮೋದಿ ಅಲೆಯಲ್ಲೇ ಗೆದ್ಕೊಂಡು ಬರ್ತಾರಾ? ಇದೆಲ್ಲದಕ್ಕೂ ಕೂಡ ಮತದಾರ ಪ್ರಭುಗಳೇ ನಿರ್ಧಾರ ಮಾಡಬೇಕು. ಸೊ ನಿಮ್ಮ ಮತ ಯಾರಿಗೆ? Bengaluru ಕೇಂದ್ರ ಕ್ಷೇತ್ರದಲ್ಲಿ ಇನ್ನೂ ಏನೇನ್ ಬೇಕಾಗಿತ್ತು, ಏನೇನ್ ಬದಲಾವಣೆಗಳು ಆಗಬೇಕು? ಈ ಸಲ ಏನಾದರೂ ಅಲ್ಲಿನ ಮತದಾರರು ಬದಲಾವಣೆಯನ್ನ ಬಯಸಿ ಕಾಂಗ್ರೆಸ್ನತ್ತ ಮುಖ ಮಾಡ್ತಾರಾ ಇಲ್ವಾ? ಇದೆಲ್ಲವೂ ಕೂಡ ಇನ್ನೇನ್ ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ. ಸೊ ನೀವು ಡಿಸೈಡ್ ಮಾಡಿ ನಿಮ್ಮ ಮತ ಯಾರಿಗೆ ಅಂತ. ಯಾಕಂದ್ರೆ ಏಪ್ರಿಲ್ 26ಕ್ಕೆ ಇಲ್ಲಿ ಎಲೆಕ್ಷನ್ ನಡೆಯುತ್ತೆ. ಸೊ ಮಿಸ್ ಮಾಡದೆ ನಿಮ್ಮ ಹಕ್ಕನ್ನ ಚಲಾಯಿಸಿ.